ಇಲ್ಲ, ಮುಖ್ಯಮಂತ್ರಿಗಳಿಗೆ ಸಿ ಬಿ ಐ ಬಗ್ಗೆ ವಿಶ್ವಾಸ ಬಂದಿದೆ, ಭಾಳ ಸಂತೋಷದ ವಿಚಾರ. ನನ್ನ ಮೇಲೆ ಇವತ್ತು ನೂರೈವತ್ತು ಕೋಟಿ ಆರೋಪ ಬಂದಿದೆ. ಸದನದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ದೇನೆ, ಮೈಸೂರಿನ ಮೂಡ ಹಗರಣವನ್ನು ಕೂಡ ಸಮಗ್ರ ತನಿಖೆ ಆಗಬೇಕು, ಸಿ ಬಿ ಐ ಕೊಡಿ ಅಂತೇಳಿ ಸವಾಲು ಹಾಕಿದ್ದೇನೆ. ಇವತ್ತು ವಕ್ಫಲ್ಲಿ ಲಕ್ಷಾಂತರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿನ ಲೂಟಿ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ, ಬಿ ಜೆ ಪಿಯವರಲ್ಲ. ಈ ಬೆದರಿಕೆಗೆ ಹೆದರಿಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಿಮಗೆ ತಾಕತ್ತಿದ್ರೆ ಸಂಪೂರ್ಣ ಸಿ ಬಿ ಐ ತನಿಖೆ ಕೊಡಿ.
vijayendra ಅವರ ಮೇಲೆ ಗಂಭೀರವಾದ ಆರೋಪವನ್ನು ಸಿ ಎಂ ಅವರು ಮಾಡಿದ್ದಾರೆ ಸರ್. ಸಿ ಬಿ ಐ ಮೇಲೆ ಇಷ್ಟು ದಿನ ವಿಶ್ವಾಸ ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಈ ವಿಚಾರ ಇವತ್ತು ಸಿ ಬಿ ಐ ತನಿಖೆ ಕೊಡಿ ಅಂತ ಹೇಳ್ತಿದ್ದಾರೆ ಅಂದರೆ ಯಾವ ರೀತಿ ಇದನ್ನು ತೆಗೆದುಕೊಳ್ತೀವಿ ಸರ್?
ಇಲ್ಲ, ಮುಖ್ಯಮಂತ್ರಿಗಳಿಗೆ ಸಿ ಬಿ ಐ ಬಗ್ಗೆ ವಿಶ್ವಾಸ ಬಂದಿದೆ, ಭಾಳ ಸಂತೋಷದ ವಿಚಾರ. ನನ್ನ ಮೇಲೆ ಇವತ್ತು ನೂರೈವತ್ತು ಕೋಟಿ ಆರೋಪ ಬಂದಿದೆ. ಸದನದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ದೇನೆ, ಸವಾಲು ಹಾಕಿದ್ದೇನೆ. ನನ್ನ ಮೇಲೆ ಬಂದಿರತಕ್ಕಂಥ ಆರೋಪವು ಒಳಗೊಂಡಂತೆ ಅಂದಿನ ಮೈನಾರಿಟಿ ಕಮಿಷನಿನ ಚೇರ್ಮನ್ ಅನ್ವರ್ ಮಾನಪ್ಪಾಡಿ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಳಗೊಂಡಂತೆ ಸಿ ಬಿ ಐ ತನಿಖೆಗೆ ಆದೇಶ ಮಾಡಿ, ಜೊತೆಯಲ್ಲಿ ಮೈಸೂರಿನ ಮೂಡ ಹಗರಣವನ್ನು ಕೂಡ ಸಮಗ್ರ ತನಿಖೆ ಆಗಬೇಕು, ಸಿ ಬಿ ಐ ಕೊಡಿ ಅಂತೇಳಿ ಸವಾಲು ಹಾಕಿದ್ದೇನೆ.
ಸರ್, ಎರಡು ಸಾವಿರದ ಹದಿನಾರರಲ್ಲಿ ಸಿ ಎಂ siddaramaiah ಆಗಿದ್ದರು, ಅವತ್ತು ಸುಮ್ಮನೆ ಇದ್ದವರು ಇವತ್ತು ಇದನ್ನು ತೆಗೆದಿದ್ದಾರೆ.
ಇವತ್ತು ವಕ್ಫಲ್ಲಿ ಲಕ್ಷಾಂತರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿನ ಲೂಟಿ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ, ಬಿ ಜೆ ಪಿಯವರಲ್ಲ. ಎಲ್ಲಿ ಅವರ ಬಣ್ಣ ಬಯಲಾಗ್ತದೆ ಅಂತೇಳಿ ವರದಿಯನ್ನು ಅವತ್ತೇ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಭಾಷಣ ಬಿಗಿತಾರೆ ಸದನದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ. ಹಾಗಾಗಿ ಈ ಬೆದರಿಕೆಗೆ ಹೆದರಿಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಿಮಗೆ ತಾಕತ್ತಿದ್ರೆ ಸಂಪೂರ್ಣ ಸಿ ಬಿ ಐ ತನಿಖೆ ಕೊಡಿ. Thank you.
Priyank Kharge ಅವರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ ಸರ್.
ಮಾಡಲಿ, ಸದನದಲ್ಲಿ ಮಾಡಲಿ, ನಾನು ಸ್ವಾ-, ಸ್ವಾ-, ಸ್ವಾಗತ ಮಾಡ್ತೀನಿ. ಇಲ್ಲ, ಮುಖ್ಯಮಂತ್ರಿಗಳಿಗೆ ಸಿ ಬಿ ಐ ಬಗ್ಗೆ ವಿಶ್ವಾಸ ಬಂದಿದೆ, ಭಾಳ ಸಂತೋಷದ ವಿಚಾರ. ನನ್ನ ಮೇಲೆ ಇವತ್ತು ನೂರೈವತ್ತು ಕೋಟಿ ಆರೋಪ ಬಂದಿದೆ. ಸದನದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ದೇನೆ, ಸವಾಲು ಹಾಕಿದ್ದೇನೆ. ನನ್ನ ಮೇಲೆ ಬಂದಿರತಕ್ಕಂಥ ಆರೋಪವು ಒಳಗೊಂಡಂತೆ ಅಂದಿನ ಮೈನಾರಿಟಿ ಕಮಿಷನಿನ ಚೇರ್ಮನ್ ಅನ್ವರ್ ಮಾನಪ್ಪಾಡಿ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಳಗೊಂಡಂತೆ ಸಿ ಬಿ ಐ ತನಿಖೆಗೆ ಆದೇಶ ಮಾಡಿ, ಜೊತೆಯಲ್ಲಿ ಮೈಸೂರಿನ ಮೂಡ ಹಗರಣವನ್ನು ಕೂಡ ಸಮಗ್ರ ತನಿಖೆ ಆಗಬೇಕು, ಸಿ ಬಿ ಐ ಕೊಡಿ ಅಂತೇಳಿ ಸವಾಲು ಹಾಕಿದ್ದೇನೆ.
ಸರ್, ಎರಡು ಸಾವಿರದ ಹದಿನಾರರಲ್ಲಿ ಸಿ ಎಂ siddaramaiah ಆಗಿದ್ದರು, ಅವತ್ತು ಸುಮ್ಮನೆ ಇದ್ದವರು ಇವತ್ತು ಇದನ್ನು ತೆಗೆದಿದ್ದಾರೆ.
ಇವತ್ತು ವಕ್ಫಲ್ಲಿ ಲಕ್ಷಾಂತರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿನ ಲೂಟಿ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ, ಬಿ ಜೆ ಪಿಯವರಲ್ಲ. ಎಲ್ಲಿ ಅವರ ಬಣ್ಣ ಬಯಲಾಗ್ತದೆ ಅಂತೇಳಿ ವರದಿಯನ್ನು ಅವತ್ತೇ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಭಾಷಣ ಬಿಗಿತಾರೆ ಸದನದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ. ಹಾಗಾಗಿ ಈ ಬೆದರಿಕೆಗೆ ಹೆದರಿಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಿಮಗೆ ತಾಕತ್ತಿದ್ರೆ ಸಂಪೂರ್ಣ ಸಿ ಬಿ ಐ ತನಿಖೆ ಕೊಡಿ. Thank you.
Priyank Kharge ಅವರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ ಸರ್.
ಮಾಡಲಿ, ಸದನದಲ್ಲಿ ಮಾಡಲಿ, ನಾನು ಸ್ವಾ-, ಸ್ವಾ-, ಸ್ವಾಗತ ಮಾಡ್ತೇನೆ. ಇಲ್ಲ, ಮುಖ್ಯಮಂತ್ರಿಗಳಿಗೆ ಸಿ ಬಿ ಐ ಬಗ್ಗೆ ವಿಶ್ವಾಸ ಬಂದಿದೆ, ಭಾಳ ಸಂತೋಷದ ವಿಚಾರ.
ನನ್ನ ಮೇಲೆ ಇವತ್ತು ನೂರೈವತ್ತು ಕೋಟಿ ಆರೋಪ ಬಂದಿದೆ. ಸದನದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ದೇನೆ, ಸವಾಲು ಹಾಕಿದ್ದೇನೆ. ನನ್ನ ಮೇಲೆ ಬಂದಿರತಕ್ಕಂಥ ಆರೋಪವು ಒಳಗೊಂಡಂತೆ ಅಂದಿನ ಮೈನಾರಿಟಿ ಕಮಿಷನಿನ ಚೇರ್ಮನ್ ಅನ್ವರ್ ಮಾನಪ್ಪಾಡಿ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಳಗೊಂಡಂತೆ ಸಿ ಬಿ ಐ ತನಿಖೆಗೆ ಆದೇಶ ಮಾಡಿ, ಜೊತೆಯಲ್ಲಿ ಮೈಸೂರಿನ ಮೂಡ ಹಗರಣವನ್ನು ಕೂಡ ಸಮಗ್ರ ತನಿಖೆ ಆಗಬೇಕು, ಸಿ ಬಿ ಐ ಕೊಡಿ ಅಂತೇಳಿ ಸವಾಲು ಹಾಕಿದ್ದೇನೆ.
ಸರ್, ಎರಡ್ ಸಾವಿರದ ಹದಿನಾರರಲ್ಲಿ ಸಿ ಎಂ siddaramaiah ಆಗಿದ್ದರು, ಅವತ್ತು ಸುಮ್ಮನೆ ಇದ್ದವರು ಇವತ್ತು ಇದನ್ನು ತೆಗೆದಿದ್ದಾರೆ.
ಇವತ್ತು ವಕ್ಫಲ್ಲಿ ಲಕ್ಷಾಂತರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿನ ಲೂಟಿ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರೇ, ಬಿ ಜೆ ಪಿಯವರಲ್ಲ. ಎಲ್ಲಿ ಅವರ ಬಣ್ಣ ಬಯಲಾಗ್ತದೆ ಅಂತೇಳಿ ವರದಿಯನ್ನು ಅವತ್ತೇ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಭಾಷಣ ಬಿಗಿತಾರೆ ಸದನದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ. ಹಾಗಾಗಿ ಈ ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಿಮಗೆ ತಾಕತ್ತಿದ್ರೆ ಸಂಪೂರ್ಣ ಸಿ ಬಿ ಐ ತನಿಖೆ ಕೊಡಿ.
ಸರ್, ಪ್ರಿಯಾಂಕ Kharge ಅವರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ ಸರ್.
Thank you. ಮಾಡಲಿ, ಸದನದಲ್ಲಿ ಮಾಡಲಿ, ನಾನು ಸ್ವಾ-, ಸ್ವಾ-, ಸ್ವಾಗತ ಮಾಡ್ತೇನೆ.
ಇದಿಷ್ಟು ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಅವರ ಮಾತು. ಏನು ಸದನದಲ್ಲಿ ದಾಖಲೆಗಳನ್ನ ಬಿಡುಗಡೆ ಮಾಡಲಿ, ಆದರೆ ಸಿಎಂ siddaramaiah ಮುಖ್ಯಮಂತ್ರಿ ಇದ್ದಾಗ ಸುಮ್ಮನಿದ್ದಾರೆ. ವಕ್ಫ್ನಲ್ಲಿರುವಂಥ ಆಸ್ತಿಗಳನ್ನು ಹೊಡೆಯುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ. ಅವತ್ತು ಅನ್ವರ್ ಮಾಣಿಪ್ಪಾಡಿ ಒಡೆಯವರು ಕೊಟ್ಟಿರುವಂಥ ವರದಿಯನ್ನು ಇಟ್ಕೊಂಡು ಇವತ್ತು ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪವನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ದುರ್ಗೇಶ್ ನಾಯಕ, ಗ್ಯಾರಂಟಿ ನ್ಯೂಸ್, ಬೆಳಗಾವಿ.